Hello friends, welcome to SM Stories YouTube channel. ನೀವೇನಾದರೂ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯಬೇಡಿ. ಹಾಗಿದ್ರೆ ಇವತ್ತಿನ ಕಥೆಯನ್ನು ಸ್ಟಾರ್ಟ್ ಮಾಡೋಣ ಬನ್ನಿ.
ಯಾರ ಬಗ್ಗೆಯೂ ನಿರ್ಣಯವನ್ನು ಕೊಡಬೇಡ, ನಿನಗೆ ಆ ಅರ್ಹತೆ ಇಲ್ಲ ಎಂಬ ಯೇಸುವಿನ ಮಾತು ನಾವು ಯಾವಾಗಲೂ ನೆನಪಿಡಬೇಕು. ಸಣ್ಣವರು ದೊಡ್ಡವರು, ಮೇಲು ಕೀಳು, ಶ್ರೇಷ್ಠ ಕನಿಷ್ಠ ಎಂಬ ತಾರತಮ್ಯ ಅಥವಾ ಅಸೂಯೆ ಮನುಷ್ಯನನ್ನ ಅಧಃಪತನಕ್ಕೆ ಒಯ್ಯುತ್ತದೆ. ಅಸೂಯೆಯನ್ನು ನಾವು ಸಾಮಾನ್ಯವಾಗಿ ಹೊಟ್ಟೆಕಿಚ್ಚು ಎಂದು ಕರೆಯುತ್ತೇವೆ. ಇನ್ನೊಬ್ಬರ ಶ್ರೇಯಸ್ಸನ್ನು ಕಂಡು ಒಳಗೊಳಗೆ ಕುದಿಯುವವರು ತಮಗೆ ತಾವೇ ಸಂಕಷ್ಟಗಳನ್ನು ತಂದುಕೊಳ್ಳುತ್ತಾರೆ. ಬೇರೆಯವರ ಮೊಗಕ್ಕೆ ಮಸಿ ಬಳಿಯಬೇಕಾದರೆ ಮೊದಲು ತಮ್ಮ ಕೈಗೆ ಮಸಿ ಹಚ್ಚಿಕೊಳ್ಳಬೇಕಾಗುತ್ತದೆ ಎಂಬ ಸತ್ಯವನ್ನು ಅವರು ಮರೆಯುತ್ತಾರೆ. ಸಂತ ಜ್ಞಾನೇಶ್ವರ ಮತ್ತು ಮುಕ್ತಾಬಾಯಿಯವರನ್ನು ಕಂಡು ವಿಸೋಬ ಖೇಚರ್ ಎಂಬ ಪಂಡಿತ ಮತ್ಸರ ಪಡುತ್ತಿದ್ದನಲ್ಲದೆ ಈ ಸಂತರಿಗೆ ಗೌರವ ಕೊಡಬೇಡಿರಿ ಎನ್ನುತ್ತಿದ್ದ. ಒಮ್ಮೆ ದೀಪಾವಳಿಯಂದು ಮುಕ್ತಾಬಾಯಿ ಸಾಧು ಸಜ್ಜನ ಸಂತರಿಗೆ ಹೋಳಿಗೆ ಪ್ರಸಾದ ಮಾಡಿಸಿದರಾಯಿತು ಎಂದು ಅದಕ್ಕೆ ಹಂಚನ್ನು ತರಲು ಪೇಟೆಗೆ ಹೋದಳು. ಈ ವಿಚಾರ ತಿಳಿದ ವಿಸೋಬ ಖೇಚರ್ ಯಾರೂ ಇವರಿಗೆ ಹಂಚನ್ನು ಕೊಡಬೇಡಿ ಎಂದು ಆಜ್ಞೆ ಮಾಡಿದನು. ಆತನ ಆಜ್ಞೆ ಮೀರಿ ಆ ಗ್ರಾಮದಲ್ಲಿ ಯಾರೂ ನಡೆದುಕೊಳ್ಳುವಂತಿರಲಿಲ್ಲ. ಮುಕ್ತಾಬಾಯಿ ನಿರಾಶಳಾಗಿ ಮನೆಗೆ ಹಿಂದಿರುಗಿದಳು. ಈ ವಿಷಯ ತಿಳಿದ ಜ್ಞಾನೇಶ್ವರರು ಯೋಗಾಗ್ನಿಯಿಂದ ತಮ್ಮ ಬೆನ್ನನ್ನೇ ಹಂಚಿನಂತೆ ಮಾಡಿ ಅದರ ಮೇಲೆ ಹೋಳಿಗೆ ಬೇಯಿಸಲು ತಿಳಿಸಿದರು. ಮುಕ್ತಾಬಾಯಿ ಹಾಗೆಯೇ ಮಾಡಿ ಸಾಧು ಸಜ್ಜನ ಸಂತರಿಗೆ ಹೋಳಿಗೆ ಪ್ರಸಾದ ಬಡಿಸಿದಳು. ವಿಸೋಬ ಈ ದೃಶ್ಯ ನೋಡಿ ಕಕ್ಕಾಬಿಕ್ಕಿಯಾದನು. ತನ್ನ ಮತ್ಸರ ಬುದ್ಧಿ ತೊರೆದು ಅಸೂಯೆ ಕಡೆಗಣಿಸಿ ಯೋಗಾಗ್ನಿ ಚಮತ್ಕಾರವನ್ನು ಕಂಡು ಜ್ಞಾನೇಶ್ವರರಲ್ಲಿ ಕ್ಷಮೆಯಾಚಿಸಿದನು. ಅವರು ಮುಕ್ತಾಬಾಯಿಯಿಂದ ವಿಸೋಬ ಖೇಚರನಿಗೆ ಉಪದೇಶ ಕೊಡಿಸಿ ಅವನ ಹೊಟ್ಟೆಯಲ್ಲಿನ ಕಿಚ್ಚು ಆರಿಸಿ ಸ್ವಚ್ಛಗೊಳಿಸಿದರು. ಕತೆ ಏನೇ ಹೇಳಲಿ, ಮತ್ಸರವಿಟ್ಟುಕೊಂಡಲ್ಲಿ ಅದು ಶಾಶ್ವತವಾದ ಪರಿಹಾರವಲ್ಲ. ಅಸೂಯೆ ಸರಿಸು, ವೈಕುಂಠದ ದಾರಿ ಬಲು ಸಲೀಸು. ಅದಕ್ಕಾಗಿ ಪ್ರತಿ ಜೀವಿಯನ್ನು ಪ್ರೀತಿಸು, ಧ್ಯಾನಿಸು, ಆನಂದಿಸು, ಬದುಕು ತುಂಬಾ ಬರಿ ಸೊಗಸು.